ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ಇವತ್ತು ನಿಮಗೆಲ್ಲ ಮುಖ್ಯವಾದ ಈ ವಿಡಿಯೋ ನೀವು ನೋಡೇ ಇರ್ತೀರಾ, ಆಲ್ರೆಡಿ ಟಾಪಿಕ್ ಎಲ್ಲ ನಿಮ್ಗೆ ಗೊತ್ತಾಗಿರುತ್ತೆ. ಹುಣ್ಣಿಮೆ ನಾಳಿದ್ದು ಬುಧವಾರ ಫೆಬ್ರವರಿ ಹನ್ನೆರಡನೇ ತಾರೀಕು ಹುಣ್ಣಿಮೆ ಇದೆ. ಸೊ ಈ ಹುಣ್ಣಿಮೆಯ manifestation technique every every month ಹಾಕ್ತಾನೆ ಇದ್ದೀನಿ ಹುಣ್ಣಿಮೆಗೆ, ಅಮಾವಾಸ್ಯೆಗೆ. ಸೊ ಈ ಸಲನೂ ಅದೇ ಥರ ಹುಣ್ಣಿಮೆಗೆ ನೀವೇನು ಮಾಡಬೇಕು ಅನ್ನೋದೇ ಇದು. ಅದನ್ನು ಹೇಳೋಕ್ಕೂ ಮುಂಚೆ ಹುಣ್ಣಿಮೆಗೆ ನೀವು ಹೇಗಿರಬೇಕು, ಹೇಗಿರಬಾರ್ದು, ಯಾಕಿರಬೇಕು, ಯಾಕಿರಬಾರ್ದು ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಸಲ ಹುಣ್ಣಿಮೆ ತುಂಬ ಸ್ಪೆಷಲ್ ಆಗಿದೆ. ಯಾಕೆಂದರೆ ಕುಂಭಮೇಳ ನಡೀತಾ ಇರುವಂಥ ಸಮಯದಲ್ಲಿ ಬಂದಿರುವಂಥ ಹುಣ್ಣಿಮೆ. ಈ ಚಳಿಗಾಲ ಹೋಗ್ತಾ ಇದೆ, ಇನ್ನು ವೆದರ್ ಚೇಂಜ್ ಆಗುತ್ತೆ. ಸೊ ಲಾಸ್ಟ್ ಚಳಿ ಚಳಿಗಾಲದಲ್ಲಿ ಬಂದಿರೋ ಲಾಸ್ಟ್ ಹುಣ್ಣಿಮೆ, ಅದು ಅದೊಂದು ರೀಸನ್. ಇನ್ನೊಂದು ಪ್ಲ್ಯಾನೆಟರಿ ಪರೇಡ್ ಇನ್ನೂ ಇದೆ. ಯೂನಿವರ್ಸಲ್ಲಿ ಎಲ್ಲ ಪ್ಲ್ಯಾನೆಟ್ಸ್ ಲೈನಾಗಿ ಅಲೈನ್ಮೆಂಟಲ್ಲಿ ಇದೆ. ಈ ಟೈಮಲ್ಲಿ ಭೂಮಿ ಮತ್ತು ಚಂದ್ರ ಕೂಡ ಸೂರ್ಯ ಕೂಡ ಅದೇ ಅಲೈನ್ಮೆಂಟಲ್ಲಿ ಇರೋದ್ರಿಂದ ಇನ್ನಷ್ಟು ಜಾಸ್ತಿ ಆಗಿದೆ ವೈಬ್ರೇಷನ್ಸ್. ಸೊ ಈ ವೈಬ್ರೇಷನ್ಸ್ ಜಾಸ್ತಿ ಆಗಿದ್ದಾಗ ನಾವೇನು ಮಾಡಬೇಕು? ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು. ಮ್ಯಾನಿಫೆಸ್ಟೇಷನ್ ಹಬ್ಬ ಅಲ್ವಾ ನಮಗೆ, ಮಾಡ್ಕೊಳ್ಳೋಣ. ಈ ವೈಬ್ರೇಷನ್ಸ್ ಹೈ ಆಗಿದ್ದಾಗ ಏನಾಗುತ್ತೆ ಗೊತ್ತಾ? ಫಸ್ಟ್ ವೈಬ್ರೇಷನ್ಸ್ ಹೈ ಆಗಿದ್ದಾಗ ಎಲ್ಲಿ ನಮಗೆ ಹೇಗೆ ಗೊತ್ತಾಗುತ್ತೆ? ನೀರಿನ ಮೇಲೆ ಬೀಳುತ್ತೆ, ಸಮುದ್ರದ ಅಲೆಗಳ ಮೇಲೆ ಬೀಳುತ್ತೆ. ಸಮುದ್ರದ ಅಲೆಗಳ ಮೇಲೆ ಬಿದ್ದಾಗ ಆ ಅಲೆಗಳ ಏರುಪೇರು ತುಂಬ ಇಂಟೆನ್ಸಿಟಿ ಹೈ ಆಗಿರುತ್ತೆ. ಸೊ ಈಗ ನಮ್ಮ ದೇಹದಲ್ಲಿ ಕೂಡ ನೀರು ಎಷ್ಟಿದೆ? ಮುಕ್ಕಾಲು ಭಾಗ ಬರೀ ನೀರೇ ಇದೆ ಅಲ್ವಾ? ಹಾಗಿರುವಾಗ ವೈಬ್ರೇಷನ್ ನಮ್ಮ ಮೇಲೆ ಬಿದ್ದಾಗ ಏನಾಗುತ್ತೆ? ನಮ್ಮ ಫ್ರೀಕ್ವೆನ್ಸಿ ಹೇಗಿದೆ? ಲೋ ಅಲ್ಲಿದೆಯಾ, ಹೈ ಅಲ್ಲಿದೆಯಾ? ಅದೇ ಹೈಲೈಟ್ ಆಗುತ್ತೆ. ನಾವೇನಾದರೂ ಹೈ ಫ್ರೀಕ್ವೆನ್ಸಿ ಮೇಂಟೈನ್ ಮಾಡ್ಕೊಳ್ತಾ ಹೋಗ್ತಿದ್ರೆ ಆ ವೈಬ್ರೇಷನ್ ನಮ್ಮ ಮೇಲೆ ಬಿದ್ದಾಗ ಯಾ ನಮ್ಮ ಹೈ ಫ್ರೀಕ್ವೆನ್ಸಿಯಿಂದ ಇನ್ನೂ ಮುಂದೆ ಬರುವಂಥ ಐದರಿಂದ ಆರು ತಿಂಗಳವರೆಗೂ ಅದರ ಎಫೆಕ್ಟ್ ನಮ್ಮ ಮೇಲಿರುತ್ತೆ. ಹಾಗಾಗಿ ಐದರಿಂದ ಆರು ತಿಂಗಳವರೆಗೂ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ನಾವೇನು ಅಂದ್ಕೊಳ್ತೀವೋ ಅದು ನಡೀತಾ ಹೋಗುತ್ತೆ. ಅದೇ ನಮ್ಮ ವೈಬ್ರೇಷನ್ ಲೋ ಇತ್ತು ಅಂತ ಅಂದರೆ, ಅಂದರೆ ನಾವು ಯಾವಾಗಲೂ ನೆಗೆಟಿವ್ ಇಮೋಷನ್ಸಲ್ಲೇ ಇದ್ದಾಗ, ಕೋಪ ಮಾಡಿಕೊಂಡು, ಹೆದರ್ಕೊಂಡು, ಬೇಜಾರು ಮಾಡಿಕೊಂಡು, ಹತ್ಕೊಂಡು, ಗೋಳಾಡ್ಕೊಂಡು, ಅಸೂಯೆ ಪಟ್ಕೊಂಡು, ದ್ವೇಷದಿಂದ ಇದ್ದು ಈ ಥರ ಎಲ್ಲ ಇದ್ದಾಗ ಏನಾಗುತ್ತೆ? ಅದೇ ಹೈಲೈಟ್ ಆಗುತ್ತೆ ನಮ್ಮಲ್ಲಿ, ಜಾಸ್ತಿ ವಿಪರೀತ ಆಗುತ್ತೆ. ಆಮೇಲೆ ಮುಂದೆ ಬರುವಂಥ ಐದಾರು ತಿಂಗಳುಗಳು ಬರೀ ಅದೇ ಇರುತ್ತೆ ನಮ್ಮ ಜೀವನದಲ್ಲಿ, ಬರೀ ಕಷ್ಟಗಳು, ನೋವುಗಳು, ಸಮಸ್ಯೆಗಳು. ಸೊ ಹಾಗಾಗಿ ಈಗ ನೀವು ಹೇಗಿರ್ತೀರಾ ಅನ್ನೋದನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ. ಸೊ ಇದಾಯಿತು. ಈಗ ನೀವು ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ನಿಮ್ಗೀಗಾಗಲೇ ಗೊತ್ತಿರುತ್ತೆ, ತಿಂಗಳ ತಿಂಗಳ ಹೇಳ್ತಾನೆ ಇದ್ದೀನಿ. ಆದರೂ ಪರವಾಗಿಲ್ಲ, ಹೊಸದಾಗಿ ಕೇಳಿಸ್ಕೊತಾ ಇರ್ತೀರ ತುಂಬ ಜನ, ನಿಮಗಾಗಿ ಹೇಳ್ತೀನಿ. ಈಗ ನಾನು ಹೇಳಿದೆ ಫ್ರೀಕ್ವೆನ್ಸಿ ಹೈ ಆಗಿರಬೇಕು ಅಂತ. ಫ್ರೀಕ್ವೆನ್ಸಿ ಹೈ ಆಗಿರ್ಬೇಕಂದ್ರೆ ನಾವೇನು ಮಾಡಬೇಕು? ಖುಷಿ ಖುಷಿಯಾಗಿ ನಗ್ ನಗ್ತಾ ನೆಮ್ಮದಿಯಿಂದ ಇರಬೇಕು.
ನಾವೇ ನೀವೇನಾದರೂ ಟಿ ವಿ ನೋಡ್ತಾ ಇದ್ದೀರಾ, ಆ ಟಿ ವಿಲಿ ನ್ಯೂಸ್ ನೋಡ್ತಾ ಇದ್ದೀರಾ, ನ್ಯೂಸಲ್ಲಿ ಏನು ಬರುತ್ತೆ? ಒಂದು ವಾಕ್ಯ ಹೇಳ್ತಾರೆ, ಒನ್ ಅವರ್ ಆದಮೇಲೆ ಬಂದರೂ ಅದೇ ವಾಕ್ಯನೇ ಹೇಳ್ತಾನೆ ಇರ್ತಾರೆ. ರಿಪೀಟೆಡ್ ಆಗಿ ಹೇಳಿ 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 ನಾವು ಅದನ್ನು ಕೇಳಿಸ್ಕೊತಾ ಇದ್ದರೆ ಆ ವಾಕ್ಯ ಅಫರ್ಮೇಷನ್ ಆಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬಂದು ಕೂತ್ಕೊಂಡ್ಬಿಡುತ್ತೆ. ಹೋಗಲಿ, ಅವ್ರು ಪಾಸಿಟಿವ್ ಆಗಿ ಏನಾದರೂ ಹೇಳ್ತಾರಾ? ಹ್ಞೂ ಹ್ಞೂ ಎಲ್ಲ ಬರೀ ನೆಗೆಟಿವ್ ಆಗೇ ಹೇಳ್ತಾರೆ. ಆ ನೆಗೆಟಿವಿಟಿ ಬಂದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹಾಕ್ಕೊಂಡು ನಮ್ಮ ಜೀವನದಲ್ಲಿರೋ ಸಮಸ್ಯೆಗಳೇ ಸಾಕಾಗ್ದು ಅಂತ ಅದನ್ನು ಕೂಡ ನಾವು ಹಾಕ್ಕೊಂಡು ನಮ್ಮಲ್ಲಿ ಇನ್ನಷ್ಟು ಸಮಸ್ಯೆಗಳನ್ನು ತಂದ್ಕೋತೀವಿ. ಅದು ಆಗ್ತಾ ಇರೋದು. ಸೊ ನೀವು ಟಿ ವಿ ನೋಡಬೇಡಿ ಅಂತ ನಾನು ಹೇಳಲ್ಲ, ನೋಡಿದ್ರು ಅಲ್ಲಿ ನೀವು ಮನಸಾರೆ ನಗುವಂಥ ಪ್ರೋಗ್ರಾಮ್ಸ್ ನೋಡಿ, ಕಾಮಿಡಿ ಶೋಸ್ ಇದ್ದರೆ ನೋಡಿ, ಡ್ಯಾನ್ಸ್ ಶೋಸ್ ಇದ್ದರೆ ನೋಡಿ, ಹಾಡುಗಳು ಕೇಳಿಸ್ಕೊಳ್ಳೋಕೆ ಇಷ್ಟ ಆದರೆ ಹಾಡುಗಳ ಚಾನಲನ್ನು ಹಾಕ್ಕೊಳ್ಳಿ, ಕಾಮಿಡಿ ಫಿಲಮ್ಸ್ ನೋಡಿ. ಈ ಥರ ನಿಮ್ಮ ಮನಸ್ಸಿಗೆ ತುಂಬ ಖುಷಿ ಕೊಡೋ ಅಂಥದ್ದನ್ನೇ ನೋಡಿ. ನೀವೇನಾದರೂ ನಿಮ್ಮ ಫೋನಲ್ಲಿ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ನೋಡ್ತಾ ಇದ್ದೀರಾ, ನಿಮಗೆ ಇಷ್ಟ ಆಗುವಂಥ ಟಾಪಿಕ್ಸನ್ನು ನೋಡಿ ಹೊರತು ಯಾರೋ ಏನೋ ತಗೊಂಡ್ರು, ಯಾರೋ ಏನೋ ಮಾಡಿದ್ರು ಅದನ್ನು ನೋಡಿ ನೀವು ಉರ್ಕೊಳ್ಳೋದು, ಅವ್ರು ನೋಡಿ ನಿಮಗೆ ಜಲಸ್ ಫೀಲ್ ಆಗೋದು, ಈ ಥರದ್ದೆಲ್ಲ ಇದ್ದರೆ ನೋಡೋಕ್ಕೆ ಹೋಗಬೇಡಿ. Frequency down. So ನಿಮ್ಮ ಗಮನ ಯಾವಾಗಲೂ ಫ್ರೀಕ್ವೆನ್ಸಿ ಮೇಲೆ ಇರಲಿ, ಅದು ಈ ಲೆವೆಲಲ್ಲಿ ಇರಬೇಕು ಅನ್ನೋದೊಂದೇ ನಿಮ್ಮ ಮನಸ್ಸಲ್ಲಿರಲಿ. ಆಮೇಲೆ ಫ್ರೆಂಡ್ಸ್ ಜೊತೆನೋ ಅಕ್ಕಪಕ್ಕದ ಮನೆಯವ್ರ ಜೊತೆನೋ ಮಾತಾಡ್ತಾ ಇದ್ದೀರಾ, Gossips no, no gossip, zip ಹಾಕ್ಕೊಂಬಿಡಿ. ನೀವು ಫ್ರೀ ಆಗಿದ್ದರೆ ತಾನೇ ಅಕ್ಕಪಕ್ಕದ ಮನೆಯವ್ರ ಜೊತೆ ಅಥವಾ ಯಾರ ಜೊತೆನಾದರೂ ಫೋನಲ್ಲಿ ಮಾತಾಡ್ತೀರಾ? ಯಾಕೆ ಫ್ರೀಯಾಗಿರ್ತೀರಾ? ಆ ಟೈಮಲ್ಲಿ ನಿಮ್ಮ ಅಫರ್ಮೇಷನ್ಸ್ನ ಓದ್ಕೊಳ್ಳಿ, ಹೊಪನೊಪ್ಪನೋ ಹೇಳ್ಕೊಳ್ಳಿ, ಏನು ನಿಮ್ಮ ಹಾಬೀಸ್ ಏನಿದೆ ಅದನ್ನು ಮಾಡಿ, ಫ್ರೀಕ್ವೆನ್ಸಿ ಹೈ ಆಗುತ್ತೆ. ಗಾಸಿಪ್ ಯಾಕೆ ಮಾಡ್ತೀರಾ ಅಲ್ವಾ? ಆಮೇಲೆ ಯಾರ್ಯಾರು ಲವ್ ಫೇಲ್ಯೂರಲ್ಲಿದ್ದೀರಾ ನೀವೆಲ್ಲ ಸ್ಯಾಡ್ ಸಾಂಗ್ಸ್ ಕೇಳೋದು, ಅದೇನಾಗುತ್ತೆ ನಮ್ಮ ಮೂಡ್ನ ಇನ್ನಷ್ಟು ನಾವು ಆ ಸ್ಯಾಡ್ನೆಸ್ಗೆ ಪ್ರಿಪೇರ್ ಮಾಡಿ ಮಾಡ್ಕೊಂಡ್ಬಿಡ್ತೀವಿ. ಆಲ್ರೆಡಿ ಮೂಡ್ ಒಂಥರ ಇದೆ, ಅದರಲ್ಲಿ ಆ ಸ್ಯಾಡ್ ಹಾಡುಗಳು ಕೇಳಿಸ್ಕೊಂಡು ಇನ್ನಷ್ಟು ಅದನ್ನು ದುಃಖಭರಿತವಾಗಿ ಮಾಡ್ಕೊಂಡ್ಬಿಡ್ತೀವಿ. ಯಾರ್ಯಾರು ಕಷ್ಟದಲ್ಲಿ ಸಮಸ್ಯೆಯಲ್ಲಿ ಇದ್ದೀರೋ ನೀವು ಅಷ್ಟೇ, ನೀವು ಆ ಸ್ಯಾಡ್ ಸಾಂಗ್ಸನ್ನು ಕೇಳ್ಕೊಂಡಷ್ಟು ನಿಮ್ಮ ಮೈಂಡ್ ಬರೀ ಸ್ಯಾಡ್ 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 ಅಂತ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದೇ ಕೂತ್ಕೊಂಡ್ಬಿಡುತ್ತೆ. ಬೇಡ, ಮೂಡನ್ನು ನೀವು ಈಗ ಲೈಫಲ್ಲಿ ಆಲ್ರೆಡಿ ಒಂದು ಸಮಸ್ಯೆ ಆಗಿದೆ, ಅದರಿಂದ ಹೊರಗೆ ಬರಬೇಕು ನೀವು. ಅದಕ್ಕೆ ಒಳ್ಳೆ ಒಳ್ಳೆ ಸಾಂಗ್ಸ್ ಕೇಳಿ, ನಿಮ್ಮ ಮೂಡ್ ರಿಫ್ರೆಶ್ ಆಗುವಂಥ ಸಾಂಗ್ಸನ್ನು ಕೇಳಿ. ಈ ಥರದ್ರ ಮೇಲೆಲ್ಲ ನೀವು ಗಮನವಹಿಸಿ. ಮನೇಲಿ ಏನಾದರೂ ಜಗಳ ಆಗ್ತಾ ಇದೆಯಾ, ನಿಮಗೆ ಗಂಡ ಹೆಂಡತಿ ಜಗಳ, ಅತ್ತೆ ಸೊಸೆ ಜಗಳ, ತಾಯಿ ಮಕ್ಕಳ ಜಗಳ, ತಂದೆ ಮಕ್ಕಳ ಜಗಳ ಈ ಥರ ಆಗ್ತಿದೆಯಾ, ಆ ಟೈಮಲ್ಲಿ ನೀವೇನು ಮಾಡಬೇಕು? ಆ ಜಗಳ ಸ್ಟಾರ್ಟಿಂಗಲ್ಲೇ ಕಟ್ ಮಾಡಿ ಹೋಗಿ ಒಂದು ಕಡೆ ಕೂತ್ಕೊಳ್ಳಿ, ಒಂದು ಗ್ಲಾಸ್ ನೀರು ಹೊಪನೊಪನೋ ಹೇಳ್ತಾ I am sorry, please forgive me, thank you, I love you ಅಂತ ಹೇಳ್ತಾ ಆ ನೀರನ್ನು ಕುಡಿದ್ಬಿಟ್ಟು ಒಬ್ಬರೇ ಕುತ್ಕೊಂಡು ಒಂದು ಜಾಗದಲ್ಲಿ ಸುಮ್ಮನೆ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ. ನಿಮ್ಮ ಗಮನ ಬರೀ ಬ್ರೀತ್ ಇನ್ ಬ್ರೀತ್ ಔಟ್ ಮೇಲೆ ಇರಲಿ. ಐದೇ ನಿಮಿಷ ಈ ಥರ ಮಾಡಿ, ನಿಮ್ಮ ಮೂಡ್ ಸರಿ ಹೋಗುತ್ತೆ. ಆವಾಗ ನಿಮ್ಮ ಫ್ರೀಕ್ವೆನ್ಸಿ ಹೈಯಲ್ಲೇ ಇರುತ್ತೆ, ಮತ್ತು ಲೋ ಹೋಗಲ್ಲ. ನಿಮಗೆ ದುಃಖ ಆದರೂ ಪರವಾಗಿಲ್ಲ, ಯಾರ ಮೇಲಾದರೂ ಒಂಥರ ಅಸೂಯೆ ಬರ್ತಿದ್ರು ಅಷ್ಟೇ, ಅವ್ರ ಅವ್ರ ಹೆಸರಲ್ಲಿ I am sorry, please forgive me, thank you, I love you ಅಂತ ಹೇಳಿಕೊಂಡು ನೀವು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಕುತ್ಕೊಂಡು just breathe in breathe out ಮೇಲೆ ಫೋಕಸ್ ಮಾಡಿ. ಹಾಗೆ ಮಾಡಿದಾಗ ನೆಗೆಟಿವ್ ಕಡೆ ಹೋಗ್ತಾ ಇರೋ ನಿಮ್ಮ ಮನಸ್ಸನ್ನು ಎಳ್ಕೊಂಡು ಬಂದು ಈ ಕಡೆ ಪಾಸಿಟಿವ್ ಕಡೆಗೆ ಕಳಿಸ್ತೀರಾ. ಸೊ ಇದಿಷ್ಟನ್ನು ಫಾಲೋ ಮಾಡ್ಕೊಳ್ಳಿ. ಈಗ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದ್ರ ಬಗ್ಗೆ ಹೋಗೋಣ. ಮ್ಯಾನಿಫೆಸ್ಟೇಷನ್ಗೆ ಏನೇನು ಬೇಕು? ಒಂದು ದೀಪ ಅಥವಾ ಕ್ಯಾಂಡಲ್, ಎರಡು ಪೇಪರ್ಸ್, ಒಂದು ಪೆನ್, ಮತ್ತು ಮುಖ್ಯವಾಗಿ ನೀವು ನಿಮ್ಮ ಒಂದು ನಂಬಿಕೆ, ನಿಮ್ಮ ಮ್ಯಾನಿಫೆಸ್ಟೇಷನ್ಸ್, ನಿಮ್ಮ ಖುಷಿ, ನಿಮ್ಮ ಒಂದು ಎಕ್ಸೈಟ್ಮೆಂಟ್. ಯಾಕೆಂದರೆ ನಿಮ್ಮ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡೋದ್ರಿಂದನೇ ಏನೋ ಒಂಥರ ಖುಷಿ ಆಗುತ್ತೆ ಅದಕ್ಕೆ. ಸೊ ಈಗ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಹೊರಗಡೆ ಬೇಕಾದ್ರೂ ಮಾಡ್ಬೋದು. ಮನೆ ಹೊರಗಡೆ ಯಾರಿಗೆ ಹುಣ್ಣಿಮೆ ಬೆಳದಿಂಗಳು ನಿಮ್ಮ ಮೇಲೆ ಬೀಳಬೇಕು ಅಂತ ಆಸೆ ಇರುತ್ತೋ ಅವರ ಮನೆ ಹೊರಗಡೆ ಮಾಡಿ. ಮನೆ ಹೊರಗಡೆ ಮಾಡೋಕ್ಕೆ ಸೌಲಭ್ಯ ಇಲ್ಲದೆ ಇರೋರು ಮನೆ ಒಳಗಡೆನೇ ಮಾಡಿ. ರೂಮಲ್ಲಿ ಬೇಕಾದ್ರೂ ಮಾಡಿ, ಹಾಲಲ್ಲಿ ಬೇಕಾದ್ರೂ ಮಾಡಿ, ಪ್ರೆಗ್ನೆಂಟ್ ಆಗಿರೋರು ಮಾಡ್ಬೋದು, ಪೀರಿಯಡ್ಸಲ್ಲಿರೋರು ಮಾಡ್ಬೋದು. ಸೊ ಆಯ್ತಲ್ಲ, ಡೌಟ್ಸ್ ಕ್ಲಿಯರ್ ಆಯ್ತಲ್ಲ. ಈಗ ನಿಮ್ಮ ಒಂದು ಪ್ರಶಾಂತವಾದ ಸ್ಥಳನ ಆಯ್ಕೆ ಮಾಡ್ಕೊಳ್ಳಿ, ಕೂತ್ಕೊಳ್ಳಿ. ಸಂಜೆನೇ ಮಾಡಬೇಕು, ಅದೊಂದು ಡೌಟ್ ಬಿಟ್ಟಿದ್ದೆ. ಸಂಜೆ ಕತ್ಲೆ ಆದಮೇಲೆ ಮಾಡಬೇಕು. ಕೂತ್ಕೊಂಡು ದೀಪ ಆದರೂ ಹಚ್ಕೊಳ್ಳಿ ಅಥವಾ ಕ್ಯಾಂಡಲ್ ಆದರೂ ಇಟ್ಕೊಳ್ಳಿ. ಯಾಕೆ ಇದು ಅಂತಂದರೆ ನಿಮ್ಮ ಆರಾ, ನಿಮ್ಮ ದೇಹದ ಸುತ್ತಲೂ ನಿಮ್ಮ ಆರಾ ಇರುತ್ತಲ್ವ, ಆ ಆರಾಲಿ ಏನಾದರೂ ಬ್ಲ್ಯಾಕ್ ಪ್ಯಾಚಸ್, ನೆಗೆಟಿವ್ ಎನರ್ಜೀಸ್ ಇದ್ದರೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ನಿಮ್ಮ ಆರಾನ ಕ್ಲೆನ್ಸ್ ಮಾಡುತ್ತೆ ಈ ಒಂದು ಬೆಂಕಿ. ಬೆಂಕಿ ಅನ್ನೋದೇ ಕ್ಲೆನ್ಸಿಂಗ್ ಒಂದು ಎಲಿಮೆಂಟ್, ಕ್ಲೀನ್ ಶುದ್ಧೀಕರಣ ಮಾಡುವಂಥ ತತ್ವ. ಹಾಗಾಗಿ ನಾವು ಅದನ್ನು ಬಳಸ್ತಾ ಇದ್ದೀವಿ. ಸೊ ಅದನ್ನು ಇಟ್ಕೊಂಡು ಕೂತ್ಕೊಳ್ಳಿ. ಪಕ್ಕದಲ್ಲೇ ಒಂದು ಗಾಜಿನ ಗ್ಲಾಸಲ್ಲಿ ನೀರು ಇಟ್ಕೊಂಡು ಆ ಎರಡು ಪೇಪರ್ ತಗೊಂಡು ಕೂತ್ಕೊಳ್ಳಿ. ಒಂದು ಪೇಪರಲ್ಲಿ ಇಪ್ಪತ್ತೈದು ಗ್ರ್ಯಾಟಿಟ್ಯೂಡ್ಸನ್ನು ಬರ್ಕೊಳ್ಳಿ. ಗ್ರ್ಯಾಟಿಟ್ಯೂಡ್ಸ್ ಅಂದರೆ ಏನು? ಕೃತಜ್ಞತೆಗಳು, ಧನ್ಯವಾದಗಳು. ನಿಮ್ಮ ಜೀವನದಲ್ಲಿ ಯಾರೆಲ್ಲ ತುಂಬ ಸನ್ನಿಹಿತವಾದ ವ್ಯಕ್ತಿಗಳಿದಾರೋ ಅವರಿಗೆ ಧನ್ಯವಾದಗಳನ್ನು ಬರ್ಕೊಳ್ಳಿ. ಮತ್ತು ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ಇದೆ, ಏನೆಲ್ಲ ಇದೆ, ಆ ಎಲ್ಲದಕ್ಕೂ ಧನ್ಯವಾದಗಳನ್ನು ಬರ್ಕೊಳ್ಳಿ. ಇಪ್ಪತ್ತೈದು ದಿನ ಇವತ್ತಿನಿಂದ ಶುಕ್ರವಾರದವರೆಗೆ ಮಾಡಬಹುದು ಈ ಪ್ರೊಸೀಜರ್. ಡೈಲಿ ಕೂಡ ಮಾಡ್ಬೋದು, ಅಥವಾ ಬರೀ ನಾಳಿದ್ದು ಒಂದೇ ದಿನ ಮಾಡ್ಬೋದು, ಅಥವಾ ಎರಡು ದಿನ ಮೂರು ದಿನ ನಿಮ್ಮ ಅನುಕೂಲ, ದಿನ ಕೂಡ ಮಾಡ್ಬೋದು.
ಕುತ್ಕೊಂಡು ಗ್ರ್ಯಾಟಿಟ್ಯೂಡ್ ಬರೆದಾದ್ಮೇಲೆ ಇನ್ನೊಂದು ಪೇಪರ್ ತಗೊಳ್ಳಿ. ನಿಮ್ಮ ಲೈಫಲ್ಲಿ ನಿಮಗೆ ಏನೇನು ಬೇಕೋ ಎಲ್ಲ ಆಲ್ರೆಡಿ ಸಿಕ್ಕಿರೋ ಹಾಗೆ ಬರ್ಕೊಳ್ಳಿ. ಹಣ ಬೇಕಾ? ಯೂನಿವರ್ಸ್ ನನಗೆ ಸಮೃದ್ಧಿಯಾಗಿ ನಿಮಗೆ ಎಷ್ಟು ಹಣ ಬೇಕೋ ಅಷ್ಟು, ಹತ್ತು ಲಕ್ಷ, ಎರಡು ಲಕ್ಷ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಆ ಥರ ಕೊಟ್ಟಿದೆ, thank you universe ಅಂತ ಬರ್ಕೊಳ್ಳಿ. ಇನ್ನು ನಿಮ್ಗೆ ಏನೇನು ಬೇಕು, ನಿಮ್ಮ ಲೈಫಲ್ಲಿ ಒಬ್ಬ ಸ್ಪೆಸಿಫಿಕ್ ಪರ್ಸನ್ ಬರಬೇಕಾ, ಪ್ರೆಗ್ನೆಂಟ್ ಆಗಬೇಕಾ, ಅಥವಾ ಆರೋಗ್ಯ ಸರಿ ಹೋಗಬೇಕಾ, ಜಾಬ್ ಬೇಕಾ, ಮಕ್ಕಳು ಚೆನ್ನಾಗಿ ಓದಬೇಕಾ, ಹೇಳಿದ ಮಾತು ಕೇಳಬೇಕಾ, ಗಂಡ ಹೇಳಿದ ಮಾತು ಕೇಳಬೇಕಾ, ಹೆಂಡತಿ ಚೆನ್ನಾಗಿರ್ಬೇಕಾ, ಹೇಳಿದ ಮಾತು ಕೇಳಬೇಕಾ, ಈ ಥರ ಏನೇ ಇದ್ರೂ ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಲೈಫಲ್ಲಿ ಎಲ್ಲ ಆಲ್ರೆಡಿ ಸಿಕ್ಕಿರೋ ಹಾಗೆ ಬರ್ಕೊಳ್ಳಿ ನಿಮಗೆ. ಈಗ ಎರಡು ಪೇಪರನ್ನು ತೆಗೆದು ಆ ನೀರಿನ ಕೆಳಗೆ ಇಟ್ಬಿಡಿ. ಇಟ್ಬಿಟ್ಟು ನೀವು ಆ ಕ್ಯಾಂಡಲ್ ಅಥವಾ ದೀಪದ ಬೆಂಕಿಯನ್ನೇ ಹಾಗೆಯೇ ಒಂದು ನಿಮಿಷದ ಕಾಲ ಹೀಗೇ ನೋಡ್ತಾನೇ ಇರಿ. ಅದಾದಮೇಲೆ ಹಾಗೆ ಕಣ್ಮುಚ್ಕೊಳ್ಳಿ. ಆ ದೀಪದ ಆ ಬೆಳಕು ನಿಮ್ಮ ಒಳ ಕಣ್ಣಿಂದ ಕಾಣಿಸ್ತಾ ಇರುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ನಿಮ್ಮಲ್ಲಿರುವಂಥ ನೆಗೆಟಿವ್ ಎಮೋಷನ್ಸ್ ಏನೆಲ್ಲ ಇದೆಯೋ, ನಾನು ಯಾವ ನೆಗೆಟಿವ್ ಎಮೋಷನ್ಸನ್ನು ಕ್ಯಾರಿ ಮಾಡ್ಕೊಂಡು ಬರ್ತಾ ಇದ್ದೀನೋ, ಅದು ನನ್ನ ಬಾಲ್ಯದಿಂದ ನಾನು ಕ್ಯಾರಿ ಮಾಡ್ಕೊಂಡು ಬರ್ತಾ ಇದ್ರೂ ಅಥವಾ ನನ್ನ ಹಿಂದಿನ ಜನ್ಮದಿಂದ ಯಾವುದಾದ್ರೂ ಬಂದಿದ್ರೂ ಅದನ್ನೆಲ್ಲ ಈಗ ನನ್ನಿಂದ ಹೊರಗಡೆ ರಿಲೀಸ್ ಮಾಡ್ತಾ ಇದ್ದೀನಿ. ಈ ಬೆಂಕಿಗೆ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ರಿಲೀಸ್, ರಿಲೀಸ್, ರಿಲೀಸ್ ಅಂತ ಅಂದ್ಕೊಳ್ಳಿ. ನಿಮ್ಮಲ್ಲಿ ಯಾವ್ಯಾವ ನೆಗೆಟಿವ್ ಎಮೋಷನ್ಸ್ ಇದೆಯೋ ಎಲ್ಲ ರಿಲೀಸ್ ಆಗುತ್ತೆ. ಅದಾದ ಮೇಲೆ ನೀವೇನೇನು ಗೋಲ್ಸ್ ಸಿಕ್ಕಿದೆ ಅಂತ ಬರ್ಕೊಂಡಿದ್ರಲ್ವ, ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಈಗ ವಿಜುವಲೈಸ್ ಹೇಗೆ ಮಾಡ್ಕೋತೀರಾ? ವಿಜುವಲೈಸೇಷನ್ ಬಂದು ಸುಮ್ಮನೆ ಹಾಗೆ ಕಣ್ಮುಚ್ಕೊಂಡು ಇಮ್ಯಾಜಿನ್ ಮಾಡಿಕೊಂಡ್ರೆ ಅದು ಇಮ್ಯಾಜಿನೇಷನ್ ಆಗುತ್ತೆ. ಆ ಇಮ್ಯಾಜಿನೇಷನ್ಸಲ್ಲಿ ಫೀಲಿಂಗ್ಸನ್ನು ತುಂಬಿಸಿದಾಗ ಅದು ವಿಜುವಲೈಸೇಷನ್ ಆಗುತ್ತೆ. ಈಗ ಫೀಲಿಂಗ್ಸನ್ನು ಹೇಗೆ ತುಂಬಿಸ್ತೀರಾ? ಹೇಗೆ ಅಂದರೆ, ನೀವೆಲ್ಲೋ ರೋಡಲ್ಲಿ ಎಲ್ಲೋ ಹೋಗ್ತಾ ಇದ್ದೀರಾ, ಸಡನ್ನಾಗಿ ಯಾರೋ ಬಂದು ನಿಮ್ಮನ್ನು ಮಾತಾಡ್ಸಿದ್ರು. ಯಾರಪ್ಪ ಅಂತ ನೋಡಿದ್ರೆ ನಿಮಗೆ ತುಂಬ ತುಂಬ ಇಷ್ಟವಾದ ವ್ಯಕ್ತಿ, ತುಂಬ ಕ್ಲೋಸ್ ಆಗಿರುವಂಥ ವ್ಯಕ್ತಿ, ಅವ್ರ ಫ್ರೆಂಡ್ ಆಗಿರ್ಬೋದು, ಯಾರೋ ರಿಲೇಟಿವ್ಸು, ಕಸಿನ್ಸು, ಆ ಥರ ಯಾರು ಬೇಕಾದ್ರೂ ಆಗಿರ್ಬೋದು. ಅವ್ರು ಕಾಣಿಸ್ತಾರೆ. ನಿಮಗೆ ಫುಲ್ ಖುಷಿಯಾಗ್ಬಿಡುತ್ತೆ ಅವ್ರನ್ನ ನೋಡಿದ ತಕ್ಷಣ. ಏನು ಹೇಗಿದೆಯಾ, ಏನು ಎಷ್ಟು ದಿನ ಆಯಿತು ಮೀಟ್ ಮಾಡಿ, ಏನು ನಡೀತಾ ಇದೆ ಲೈಫಲ್ಲಿ, ಹೀಗೆಲ್ಲ ಮಾತಾಡ್ತಾ ಇರ್ತೀರ ಖುಷಿಯಿಂದ. ಆವಾಗ ಅವ್ರು ಕೇಳ್ತಾರೆ ಏನು ನಡೀತಾ ಇದೆ ಅಂತ. ಆವಾಗ ನೀವು ಈ ಗೋಲ್ಸಲ್ಲಿ ಏನೇನು ಬರ್ಕೊಂಡಿದ್ರೋ ಅದನ್ನೆಲ್ಲ ಹೇಳ್ತೀರಾ. ಇಲ್ಲ, ನನಗೆ ಹಣ ಬೇಕಿತ್ತು, ಸಿಕ್ಬಿಟ್ಟಿದೆ, ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ, ನನಗೆ ಈಗ ಪ್ರೆಗ್ನೆಂಟ್ ಆಗಿದ್ದೀನಿ, ಅಥವಾ ನನಗೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ದಾರೆ, ಈ ಥರ ಏನೇನು ಬರ್ಕೊಂಡಿದ್ದೀರೋ ಅದನ್ನು ಖುಷಿಯಿಂದ ಅವ್ರ ಹತ್ರ ಹಂಚ್ಕೋತಾ ಇದ್ದೀರಾ. ಆಗ ವಿಜುವಲೈಸೇಷನ್ ಆಗುತ್ತೆ. ವಿಜುವಲೈಸೇಷನ್ ಆದಮೇಲೆ ಚಂದಿರನ ನಿಮ್ಮ ಒಳಕಣ್ಣಿಂದ ನೋಡ್ಕೊಳ್ಳಿ. ಆ ಚಂದಿರನ ಕಾಂತಿ ಬೆಳದಿಂಗಳು ಬಂದು ನಿಮ್ಮ ಮೈ ಮೇಲೆ ಬೀಳ್ತಾ ಇದೆ. ನಿಮ್ಮ ಮನೆ ಒಳಗಿದ್ರೂ ಬೀಳ್ತಾ ಇರುತ್ತೆ ವೈಬ್ರೇಷನ್, ಯೂನಿವರ್ಸಲ್ ವೈಬ್ರೇಷನ್ನ ಮೂಲಕ. ಸೊ ಆ ವೈಬ್ರೇಷನ್ ನಿಮ್ಮ ಮೈ ಮೇಲೆ ಬಿದ್ದಾಗ ಏನಾಗುತ್ತೆ, ನಿಮ್ಮ ದೇಹದ ಸುತ್ತಲೂ ಇರುವ ನಿಮ್ಮ ಆರಾ ಬ್ರೈಟ್ ಆಗುತ್ತೆ. ನಿಮ್ಮ ದೇಹದ ಸುತ್ತಲೂ ಬಿಳಿ ಲೈಟ್ ಪ್ರೊಟೆಕ್ಷನ್ ಅಲ್ಲಿರೋದನ್ನು ಇಮ್ಯಾಜಿನ್ ಮಾಡಿಕೊಂಡು ಆ ಚಂದ್ರನ ಕಿರಣಗಳು ಕಾಂತಿ ನಿಮ್ಮ ಮೇಲೆ, ನಿಮ್ಮ ದೇಹದ ಪ್ರತಿ ಒಂದು ಭಾಗದಲ್ಲೂ ಹೋಗ್ತಾ ಇರೋದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಕಣ್ಣಿಂದ, ತಲೆಯಿಂದ ಸ್ಟಾರ್ಟ್ ಮಾಡಿ. ನಿಮ್ಮ ತಲೆಯಲ್ಲಿ ಆ ಚಂದ್ರನ ಯೂನಿವರ್ಸ್ ಆ ಎನರ್ಜಿ ಹೋಗಿದೆ. ನಿಮ್ಮ ತಲೆಯಲ್ಲಿ ಯಾವ ಯಾವ ಟೆನ್ಷನ್ ಇದೆ, ಯಾವ ಸ್ಟ್ರೆಸ್ ಇದೆ, ಎಲ್ಲ ರಿಲೀಸ್ ಮಾಡಿಸಿ ನಿಮ್ಮ ತಲೆಯಲ್ಲಿ ಪ್ರಶಾಂತತೆಯನ್ನು, ನೆಮ್ಮದಿಯನ್ನು ಕೊಟ್ಟಿದೆ. ನಿಮ್ಮ ಕಣ್ಣುಗಳಲ್ಲಿ ಯಾವ ನೋವಿದೆ, ಯಾವ ದುಃಖ ಇದೆ, ಅದನ್ನು ತೆಗೆದುಬಿಟ್ಟು ಪ್ರೀತಿ ತುಂಬಿದೆ, ಧೈರ್ಯ ತುಂಬಿದೆ. ಆ ಥರ ಒಂದೊಂದು ಬಾಡಿ ಪಾರ್ಟ್ಗೂ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದು ಮೂನ್ ಮೆಡಿಟೇಷನ್ ಆಗುತ್ತೆ, ನೀವೇ ಮಾಡ್ಕೊಳ್ಳಿ. ಸೊ ಈ ಮೆಡಿಟೇಷನ್ ಮಾಡಿದ ನಂತರ ಈಗ ಎರಡು ಪೇಪರ್ನ ತಗೊಂಡು ಆ ಬೆಂಕಿಯಲ್ಲಿ ಸುಟ್ಟುಬಿಟ್ಟು ಒಂದು ಪೇಪರ್ ಒಂದು ಪ್ಲೇಟಲ್ಲಿ ಇಟ್ಬಿಡಿ. ಅದು ಸುಡೋವಾಗ ಆ ಬೆಂಕಿನ ನೋಡ್ತಾ thank you universe, thank you, ನಾನು ಕೇಳಿದ್ದೆಲ್ಲ ಕೊಡ್ತಾ ಇದೀಯಾ, ನಿನಗೆ ನಾನು ಹೇಗಿದ್ದರೆ ಇಷ್ಟ ಆಗುತ್ತೋ ಇನ್ನು ಮುಂದೆ ನಾನು ಖಂಡಿತ ಹಾಗೆ ಇರ್ತೀನಿ, ನನಗೆ ಯಾವ ನೆಗೆಟಿವ್ ಎಮೋಷನ್ಸ್ ಬೇಡ, ನಾನು ಯಾವಾಗಲೂ ಪಾಸಿಟಿವ್ ಆಗೇ ಇರ್ತೀನಿ, ನಾನು ನಗ್ನಗ್ತಾ ಇರ್ತೀನಿ, ಎಲ್ಲರನ್ನೂ ನಗಿಸ್ತಾ ಇರ್ತೀನಿ. ಈ ರೀತಿ ನಿಮ್ಮ ಬಗ್ಗೆ ನಿಮ್ಮ ನಿಮ್ಮ ಹೊಸ ನಿಮ್ಮ ಹೊಸ ನೀವು ಹೇಗಿರಬೇಕು ಅಂತ ಅಂದ್ಕೊಂಡಿದ್ದೀರ ಅದನ್ನು ಬೆಂಕಿಗೆ ಹೇಳ್ತೀರಿ. ಆ ಬೆಂಕಿ ಎಲ್ಲ ಕೂಲ್ ಆದಮೇಲೆ ಆ ಬೂದಿನ ತಗೊಂಡು ಹೀಗೆ ಆಕಾಶಕ್ಕೆ ತೋರಿಸಿ thank you universe ಅಂತ ಹೇಳಿ ಉಫ್ ಅಂತ ಊದ್ಬಿಡಿ. ಈಗ ನೀರೇನು ಮಾಡ್ತಾ ಇದೆ? ಎರಡು ಕೆಲಸ ಮಾಡ್ತಾ ಇದೆ. ಒಂದು, ನೀವು ಇಲ್ಲಿವರೆಗೂ ಏನೇನು ಇಮ್ಯಾಜಿನೇಷನ್ ಮಾಡ್ಕೊಂಡ್ರಿ, ವಿಜುವಲೈಸೇಷನ್ ಮಾಡ್ಕೊಂಡ್ರಿ, ಮೆಡಿಟೇಷನ್ ಮಾಡ್ಕೊಂಡ್ರಿ, ಗೋಲ್ಸ್ ಬರೆದ್ರಿ, ಗ್ರ್ಯಾಟಿಟ್ಯೂಡ್ಸ್ ಬರೆದ್ರಿ, ಆ ಎಲ್ಲವನ್ನು ಹೀರ್ಕೊಂಡಿದೆ. ಅಷ್ಟಲ್ಲದೆ ಯೂನಿವರ್ಸಿಂದ ಆ ಸ್ಟ್ರಾಂಗ್ ಆಗಿರೋ ಆ ವೈಬ್ರೇಷನ್ಸ್ನ, ಆ ಎನರ್ಜಿನ ಕೂಡ ಹೀರ್ಕೊಂಡಿದೆ. ಸೊ ಎನರ್ಜೈಸ್ ಆಗಿದೆ ಈಗ ಆ ನೀರು. ಆ ನೀರನ್ನು ತಗೊಂಡು ಧನ್ಯವಾದಗಳನ್ನು ಹೇಳ್ತಾ ಯೂನಿವರ್ಸ್ಗೆ ಕುಡಿದ್ಬಿಡಿ. ಇದನ್ನು ಐದು ದಿನ ಮಾಡಿ ಅಥವಾ ನಾಳಿದ್ದು ಮಾಡಿ ಅಥವಾ ಎರಡು ದಿನ ಮೂರು ದಿನ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿ, ಆದರೆ ಮಾಡಿ. ಈ ರಿಚುವಲ್ನ ಮಾಡಿ ನಿಮ್ಮ ಲೈಫಲ್ಲಿ ಏನೇನು ಬೇಕೋ ಅದನ್ನೆಲ್ಲ ಪಡ್ಕೊಂಡು ನೀವು ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಯೂನಿವರ್ಸನ್ನು ನನ್ನ ಮನಸಾರೆ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you. Bye bye.